ಹುಟ್ಟಿದ ಮೇಲೆ ಸಾಧನೆ ಮಾಡಬೇಕು. ಆ ಸಾಧನೆಗಳು ಹೇಗಿರ್ಬೇಕು ಅಂದ್ರೆ ವಿರೋಧಿಸೋರು ಹೊಗಳೋ ಥರ ಇರಬೇಕು. ಸತ್ತಾಗ ಶತ್ರುಗಳು ಕೂಡ ಕಣ್ಣೀರ್ ಹಾಕಬೇಕು. ಅದೇ ನಿಜವಾದ ಸಾವು. ಭಾರತ ಕಂಡ ಅಪ್ರತಿಮ ಆರ್ಥಿಕ ತಜ್ಞ manmohan singh ಇದಕ್ಕೆ ಉತ್ತಮ ಉದಾಹರಣೆ. ಅರ್ಥಪೂರ್ಣ ಬದುಕು ಮುಗಿಸಿ ಹೊರಟ ಆರ್ಥಿಕ ಮೇಧಾವಿಯ ಸಾವಿಗೆ ಹೇಗೆ ದೇಶವೇ ಮಮ್ಮಲ ಮರುಗ್ತಿದೆ ಅಂತ ನಿಮ್ಗೂ ತೋರಿಸ್ತೀವಿ ನೋಡಿ.
ಭಾರತದ ಆರ್ಥಿಕ ಸುಧಾರಣೆಗಳ ಹರಿಕಾರ, ಅಧಪತನದಲ್ಲಿದ್ದ ಅರ್ಥವ್ಯವಸ್ಥೆಯನ್ನ ಆಗಸಕ್ಕೆ ಕೊಂಡೊಯ್ದ ಹಣಕಾಸು ತಜ್ಞ, ವಿಶ್ವ ಭೂಪಟದಲ್ಲಿ ಭಾರತಕ್ಕೆ ಹೊಸ ಚೈತನ್ಯ ತುಂಬಿದ ಮೌನಜೀವಿ ಇನ್ನಿಲ್ಲ. ಮಾಜಿ ಪ್ರಧಾನಮಂತ್ರಿ manmohan singh ತಮ್ಮ ತೊಂಬತ್ತೆರಡನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ನಿನ್ನೆ ಮನೆಯಲ್ಲಿದ್ದಾಗ ಆರೋಗ್ಯದಲ್ಲಿ ಏರುಪೇರಾಗ್ತಿದ್ದಂತೆ ದೆಹಲಿಯ ಏಮ್ಸ್ ಆಸ್ಪತ್ರೆಗೆ ರಾತ್ರಿ ಎಂಟು ಗಂಟೆಗೆ ದಾಖಲಿಸಿ ತುರ್ತು ನಿಗಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. ರಾತ್ರಿ ಒಂಬತ್ತು ಐವತ್ತೊಂದಕ್ಕೆ manmohan singh ವಿಧಿವಶರಾದರು. ಆರ್ಥಿಕ ಸರದಾರನ ನಿಧನದ ಸುದ್ದಿ ಕೇಳುತ್ತಿದ್ದಂತೆ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ಇಳಿಸಲಾಯಿತು. ಕೇಂದ್ರ ಸರ್ಕಾರ ಎಲ್ಲಾ ಕಾರ್ಯಕ್ರಮಗಳನ್ನು ರದ್ದುಗೊಳಿಸಿತು. ಏಳು ದಿನಗಳ ರಾಷ್ಟ್ರೀಯ ಶೋಕಾಚರಣೆಯನ್ನ ಘೋಷಿಸಿತು. ಬೆಳಗಾಗ್ತಿದ್ದಂತೆ manmohan singh ಅವರ ಅಂತಿಮ ದರ್ಶನಕ್ಕೆ ಗಣ್ಯರ ದಂಡೇ ಹರಿದು ಬಂತು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾವಪೂರ್ಣ ನಮನ ಸಲ್ಲಿಸಿದ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆರ್ಥಿಕ ಮಾಯಾವಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ರು. ಅಮಿತ್ ಶಾ, ಜೆಪಿ ನಡ್ಡಾ ಕೂಡ ಅಂತಿಮ ನಮನ ಸಲ್ಲಿಸಿದ್ರು.
पूर्व प्रधानमंत्री डॉक्टर manmohan singh जी के निधन ने हम सभी के हृदय को गहरी पीड़ा पहुंचाई है। उनका जाना एक राष्ट्र के रूप में भी हमारे लिए बहुत बड़ी क्षति है। एक नेक इंसान के रूप में, एक विद्वान अर्थशास्त्री के रूप में और रिफॉर्म्स के प्रति समर्पित लीडर के रूप में उन्हें हमेशा याद किया जाएगा।
manmohan singh ನಿಧನದ ಸುದ್ದಿ ಕೇಳುತ್ತಿದ್ದಂತೆ ಬೆಳಗಾವಿಯಲ್ಲಿ ನಡೆಯುತ್ತಿದ್ದ ಗಾಂಧಿ ಭಾರತ ಕಾರ್ಯಕ್ರಮವನ್ನೇ ಮುಂದೂಡಿದ್ರು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಕೆಸಿ ವೇಣುಗೋಪಾಲ್ ನಿನ್ನೆ ರಾತ್ರಿಯೇ ಬೆಳಗಾವಿ ಬಿಟ್ಟು ದೆಹಲಿಗೆ ಹೋದ್ರು. ಬೆಳಗಾವಿ ಗಾಂಧಿ ಭಾರತ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಮುಂದೂಡಿಕೆ ಮಾಡಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಿತ್ತು. ಇವತ್ತು ಬೆಳಿಗ್ಗೆ ಬೆಳಗಾವಿಯಲ್ಲಿ manmohan singh ಅವರ ನಿಧನಕ್ಕೆ ಸಂತಾಪ ಸೂಚನಾ ಕಾರ್ಯಕ್ರಮ ಮುಗಿಸಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿ ಪ್ರಮುಖರು ದೆಹಲಿಗೆ ತೆರಳಿ manmohan singh ಅವರ ಅಂತಿಮ ದರ್ಶನ ಪಡೆದರು. ಜೆಡಿಎಸ್ ಕಚೇರಿಯಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅನಾರೋಗ್ಯದ ಮಧ್ಯೆಯೂ ಬಂದು ಸಂತಾಪ ಸೂಚಿಸಿದ್ರು.
ಈ ದೇಶ ಕಂಡಂತ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞರಾಗ್ತಾರೆ. ಬಹಳ ಮೃದು ಸ್ವಭಾವದವರು, ಬಹಳ ಕಡಿಮೆ ಮಾತಾಡ್ತಾ ಇದ್ರು. ನಾನು ಅನೇಕ ಸಾರಿ ಇವರನ್ನ ಭೇಟಿ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ನಾವು ಹೇಳ್ದಂಥ ವಿಚಾರಗಳು, ವಿಷಯಗಳನ್ನ ಆಗ್ತದೆ ಅಥವಾ ಇಲ್ಲ ಅಂತೇಳಿ ನೇರವಾಗಿ ಹೇಳ್ತಕ್ಕಂಥ ಪ್ರವೃತ್ತಿಯನ್ನ ಬೆಳೆಸ್ಕೊಂಡಿದ್ರು.
ಮದುವೆಗೋ ಮಶಣಕ್ಕೋ ಹೋಗೆಂದು ಕಡೆಗೆ ಹೋಗು, ಪದ ಕುಸಿಯೇ ನೆಲ ಇರುವುದು ಮಂಕುತಿಮ್ಮ ಅಂತೇಳಿ. ಇಡೀ ಶಾಮಿಯಾನ ಈ ಒಂದು ದೊಡ್ಡ ಭವ್ಯವಾದಂತಹ ಮಂಟಪ ಗಾಂಧಿ ಭಾರತದ ಸಂಭ್ರಮದ ಆಚರಣೆಗೆ ಮಾಡಿಕೊಂಡು ಅದೇ ಮತ್ತೊಬ್ಬ ಗಾಂಧಿಯನ್ನ manmohan singh ಅವರ ಶ್ರದ್ಧಾಂಜಲಿ ನಡೀತಿರೋದು ಇದೇ ವಿಧಿ ಅಂತ ಹೇಳಲಿಕ್ಕೆ ನನಗೆ ಬಹಳ ದುಃಖ ಆಗ್ತಾ ಇದೆ.
ನಮ್ಮ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಸರಿಪಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿದ್ದರು, ಆರ್ಥಿಕ ತಜ್ಞರಾಗಿ ಅಡ್ವೈಸರ್ ಆಗಿದ್ದರು. ಆದರೆ ಆರ್ಥಿಕವಾಗಿ ತುಂಬ ಬುದ್ಧಿವಂತರು. Is an economist. ಅದರಲ್ಲಿ ಬಹಳ ಅನುಭವ.
ಅಭಿವೃದ್ಧಿ ಭಾರತಕ್ಕೆ ಭದ್ರ ಬುನಾದಿ ಹಾಕಿದ್ದೇ ಸಿಂಗ್. ಸಿಂಗ್ ಆಕ್ಸಿಡೆಂಟಲ್ ಪ್ರಧಾನಮಂತ್ರಿ ಆಗಿದ್ದೇ ರೋಚಕ. ಸ್ವಾತಂತ್ರ್ಯ ಪೂರ್ವದಲ್ಲಿ ಪಾಕಿಸ್ತಾನದಲ್ಲಿ ಜನಿಸಿದಾತ, ಬಾಲ್ಯದಲ್ಲಿಯೇ ತಾಯಿಯನ್ನ ಕಳ್ಕೊಂಡು ಅಜ್ಜಿ ಮಡಿಲಲ್ಲಿ ಬೆಳೆದಾತ, ಬೀದಿ ದೀಪದ ಕೆಳಗೆ ಓದಿದ ಚತುರ ಒಂದು ದಿನ ಭಾರತ ದೇಶವನ್ನ ಮುನ್ನಡೆಸ್ತಾರೆ ಅನ್ನೋ ಕಲ್ಪನೆಯೂ ಯಾರಿಗೂ ಇರಲಿಲ್ಲ. ಯಾಕಂದ್ರೆ manmohan singh ತಮ್ಮನ್ನ ತಾವು ಆಕ್ಸಿಡೆಂಟಲ್ ಪ್ರಧಾನಿ ಅಂತ ಹೇಳ್ತಾನೆ ರಾಜಕೀಯ ಪ್ರವೇಶ ಹೇಗಾಯ್ತು ಅಂತ ಹೇಳ್ಕೊಂಡಿದ್ರು.
I went to the office as usual. Narasimha Rao ji was searching for me and he traced me to the U G C and he said, "Where are you?" I said, "I am in the U G C" He said, Haven't, hasn't Doctor Alexander mentioned to you what we have for you? I said, I, I didn't take him very seriously. And Narasimha Rao ji, Narasimha Rao ji said, "No, you go and get dressed up and come for the swearing in ceremony." So that's how I became the finance minister. So people say I was accidental prime minister. I was also accidental finance minister.
Manmohan Singh ಆಕಸ್ಮಿಕವಾಗಿ ಪ್ರಧಾನಿಯಾದವರು ಅನ್ನೋದು ಅವರಿಗೆ ಗೊತ್ತಿತ್ತು. ಆದ್ರೆ ಮಾತು ಬೆಳ್ಳಿ ಮೌನ ಬಂಗಾರ ಅನ್ನೋ ಥರ ಇದ್ದವರು manmohan singh. ಹಾಗಾಗಿ ಮಾತಿಗಿಂತ ಹೆಚ್ಚಾಗಿ ದೇಶದ ಬಗ್ಗೆ ಚಿಂತೆ ಮಾಡ್ತಿದ್ರು. ಹಾಗಾಗಿನೇ ಪಾತಾಳಕ್ಕೆ ಕುಸಿಯುತ್ತಿದ್ದ ಭಾರತದ ಅರ್ಥವ್ಯವಸ್ಥೆಯನ್ನ ಮೇಲೆತ್ತಿ ಸಿಂಗ್ ವಿಶ್ವದ ಐದನೇ ರಾಷ್ಟ್ರವನ್ನಾಗಿ ಮಾಡಿದ್ರು.
Narasimha Rao ji called me and I met him. I said to him that the country is in great difficulties. It requires hard thinking and very tough decision-making process to get the country out of the crisis that she was in. Narasimha Rao ji said, I don't understand all this, but we will give you a free hand with the understanding that if the things go well, we will all take credit. But if the things go wrong, well, you will be the scapegoat.
ಯಾವ ಪ್ರಧಾನಮಂತ್ರಿ ಈ ಥರ ಹೇಳೋಕೆ ಸಾಧ್ಯ? ಆದ್ರೆ manmohan singh ಚಾಲೆಂಜ್ಗಳನ್ನೆಲ್ಲ ಸ್ವೀಕರಿಸಿದ್ರು. ಹಣಕಾಸು ಸಚಿವರಾಗಿ ಜಗತ್ತೇ ಬೆಚ್ಚಿ ಬೀಳುವಂಥ ಸುಧಾರಣೆಗಳನ್ನ ಭಾರತದಲ್ಲಿ ತಂದ್ರು. ಒಂದು, ದೇಶದಲ್ಲಿ ಹೊಸ ಆರ್ಥಿಕ ನೀತಿಯನ್ನ ಜಾರಿಗೆ ತಂದ್ರು. ಎರಡು, ಲೈಸೆನ್ಸ್ ರಾಜ್ ನಿಯಮ ಸಡಿಲಿಸಿದ್ರು, ಸುಂಕಗಳನ್ನ ಕಡಿಮೆ ಮಾಡಿದ್ರು, ಬ್ಯಾಂಕ್ಗಳ ಬಡ್ಡಿದರವನ್ನೂ ಕಡಿಮೆ ಮಾಡಿದ್ರು. ಮೂರು, ವಿದೇಶಿ ಬಂಡವಾಳ ಹೂಡಿಕೆಗೆ ಹೊಸ ನೀತಿಗಳನ್ನ ಜಾರಿಗೆ ತಂದ್ರು. ನಾಲ್ಕು, ಉದಾರೀಕರಣ, ಮುಕ್ತ ಮಾರುಕಟ್ಟೆಗೆ ಅವಕಾಶ ಕಲ್ಪಿಸಿದ್ರು. ಐದು, ಇದರಿಂದ ಭಾರತದ ಜಿಡಿಪಿ ದರ ಗಣನೀಯ ಏರಿಕೆಯಾಯಿತು. ಎರಡು ಸಾವಿರದ ಐದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಂದ್ರೆ ಮನ್ರೇಗಾ. ಎರಡು ಸಾವಿರದ ಐದು ಮಾಹಿತಿ ಹಕ್ಕು ಕಾಯ್ದೆ ಅಂದ್ರೆ ಆರ್ಟಿಐ ಯೋಜನೆ ಜಾರಿ. ಎರಡು ಸಾವಿರದ ಎಂಟು ದೇಶದಲ್ಲೇ ಪ್ರಪ್ರಥಮವಾಗಿ ಕೃಷಿ ಸಾಲ ಮನ್ನಾ. ಎರಡು ಸಾವಿರದ ಒಂಬತ್ತು ದೇಶದಲ್ಲಿ ಆಧಾರ್ ಕಾರ್ಡ್ಗೆ ನಿಯಮ ಜಾರಿ. ಎರಡು ಸಾವಿರದ ಹದಿಮೂರು ಆಹಾರ ಹಕ್ಕು ಕಾಯ್ದೆ, ಬಡವರಿಗೆ ಸಬ್ಸಿಡಿ ದರದಲ್ಲಿ ಆಹಾರ. ಇದಿಷ್ಟೇ ಅಲ್ಲ, ದೇಶದಲ್ಲಿ ಅಣ್ವಸ್ತ್ರ ಒಪ್ಪಂದ ಕಾಯ್ದೆಗೆ ಮುನ್ನುಡಿ ಹಾಕಿದ್ರು. ನರ್ಮ ಯೋಜನೆಯಡಿ ಹಳ್ಳಿ ಹಳ್ಳಿಗಳ ಸಂಪರ್ಕಕ್ಕೆ ಸೇತುವೆಯಾದ್ರು. ಕಾಡಂಚಿನ ಜನರ ರಕ್ಷಣೆಗೆ, ಕಾಡುಗಳ ರಕ್ಷಣೆಗೆ ಅರಣ್ಯ ಹಕ್ಕು ಕಾಯ್ದೆ ತಂದ್ರು. ಶಿಕ್ಷಣ ಹಕ್ಕು ಕಾಯ್ದೆ, ಭೂಸ್ವಾಧೀನ ಕಾಯ್ದೆ, ರಾಷ್ಟ್ರೀಯ ಹೆಲ್ತ್ ಮಿಷನ್ ರೂವಾರಿನೂ ಇದೇ manmohan singh. ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ತನ್ನ ಬಾಹ್ಯಾಕಾಶ ನೌಕೆಯನ್ನ ಚಂದ್ರ ಮತ್ತು ಮಂಗಳ ಗ್ರಹಕ್ಕೆ ಕಳುಹಿಸಿದ್ದು manmohan singh ಅವರ ಅವಧಿಯಲ್ಲಿ.
ಅತ್ಯಂತ ಕಡು ಬಡವರ ಸಮಸ್ಯೆಗಳೇನಿದೆ, ಯಾಕಂದರೆ ಅವರು ಅತ್ಯಂತ ಕಡು ಬಡತನದಿಂದ ಬಂದವರು. ಅವರಿಗೆ ಅವರ ಬಡತನದ ಆ ಒಂದು ಎದೆ ಮಿಡಿತ ಸ್ಪಷ್ಟವಾಗಿ ಅವರ ಅವರಿಗೆ ಪರಿಚಯವಾಗಿತ್ತು.
ಕರ್ನಾಟಕಕ್ಕೆ ಸಿಂಗ್ ಕೊಟ್ಟ ಕೊಡುಗೆಗಳು ಅಪಾರ. ಪ್ರಧಾನಮಂತ್ರಿಗಳಾಗಿದ್ದಾಗ manmohan singh ಕರ್ನಾಟಕಕ್ಕೆ ಕೊಟ್ಟ ಕೊಡುಗೆಗಳನ್ನ ಹೇಗೆ ಮರೆಯೋಕೆ ಸಾಧ್ಯ ಹೇಳಿ? ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ article three seventy one J ಜಾರಿ ಮಾಡಿದ್ರು. ಖರ್ಗೆ ಕೇಂದ್ರ ಸಚಿವರಾದಾಗ ತ್ರೀ ಸೆವೆಂಟಿ ಒನ್ ಜೆ ತಿದ್ದುಪಡಿಗೆ ಅಂಗೀಕಾರ ಹಾಕಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಉತ್ತರ ಕರ್ನಾಟಕ ಅತಿವೃಷ್ಟಿಯ ವೈಮಾನಿಕ ಸಮೀಕ್ಷೆ ನಡೆಸಿ ಸಾವಿರದ ಐನೂರು ಕೋಟಿ ರೂಪಾಯಿ ಅನುದಾನ ರಿಲೀಸ್ ಮಾಡಿದ್ರು. ಎರಡು ಸಾವಿರದ ಹನ್ನೆರಡರಲ್ಲಿ ಬೆಂಗಳೂರಿನಲ್ಲಿ ನರ್ಮ ಯೋಜನೆಗೆ ಚಾಲನೆ ಕೊಟ್ಟರು. ಬೆಂಗಳೂರಿನ ಮೂಲಸೌಕರ್ಯ, IT BT hub ನಿರ್ಮಾಣಕ್ಕೆ ಮುನ್ನುಡಿ ಬರೆದ್ರು. Electronic city, Nelamangala, airport road, K R Puram ಫ್ಲೈಓವರ್ಗಳಿಗೆ ಆರ್ಥಿಕ ನೆರವು ಕೊಟ್ಟರು. ಮೇ ಇಪ್ಪತ್ನಾಲ್ಕು ಎರಡು ಸಾವಿರದ ಎಂಟರಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಲೋಕಾರ್ಪಣೆ ಮಾಡಿದ್ರು.
ಎರಡು ಸಾವಿರದ ಹನ್ನೊಂದರ ನವೆಂಬರ್ ಇಪ್ಪತ್ತರಂದು ನಮ್ಮ ಮೆಟ್ರೋ ಯೋಜನೆಗೆ ಚಾಲನೆ ಕೊಟ್ಟರು. ಬೈಯಪ್ಪನಹಳ್ಳಿ ಎಂಜಿ ರಸ್ತೆವರೆಗಿನ ನಮ್ಮ ಮೆಟ್ರೋ ಶುರುವಾಗಿದ್ದು ಸರ್ದಾರ್ ಅವರ ಕಾಲದಲ್ಲಿ.
ಎಲೆಕ್ಟ್ರಾನಿಕ್ ಸಿಟಿಯಿಂದ ಫ್ಲೈಓವರು, ನೆಲಮಂಗಲದಿಂದ ಫ್ಲೈಓವರು, ಏರ್ಪೋರ್ಟ್ ಇಂದ ಫ್ಲೈಓವರು, ನಮ್ಮ ಕೋಲಾರ ರೋಡ್, ಇವೆಲ್ಲ ಕೂಡ ಬೆಂಗಳೂರು ನಗರಕ್ಕೆ ಇಷ್ಟು ನೀವು ಶಕ್ತಿ ಕೊಡ್ತಾ ಇದ್ದೀರಿ.
ಮೂವತ್ಮೂರು ವರ್ಷಗಳ ರಾಜಕೀಯದಲ್ಲಿ ಒಂದು ಎಲೆಕ್ಷನ್. ಅಚ್ಚರಿ ಅನ್ನಿಸಿದ್ರೂ ಇದು ಸತ್ಯ. manmohan singh ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು ಒಂದೇ ಒಂದು ಸಲ. ಮೂವತ್ಮೂರು ವರ್ಷಗಳ ರಾಜಕೀಯ ಜೀವನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಾತ್ರ ದಕ್ಷಿಣ ದೆಹಲಿಯಿಂದ ಚುನಾವಣೆಗೆ ಸ್ಪರ್ಧಿಸಿದ್ರು. ಆದ್ರೆ ಜನ ಒಪ್ಪಿಕೊಳ್ಳಲಿಲ್ಲ. ಹಾಗಾಗಿ ಮೂವತ್ತು ಸಾವಿರ ಮತಗಳಿಂದ ಸೋತ್ರು. ಆಮೇಲೆ manmohan singh ಅರ್ಥಜ್ಞಾನ ಕಂಡ ರಾಜಕಾರಣಿಗಳು ರಾಜ್ಯಸಭೆಗೆ ಆಯ್ಕೆ ಮಾಡುವ ಮೂಲಕವೇ ಅವರನ್ನ ಪ್ರಧಾನಮಂತ್ರಿ ಸ್ಥಾನದವರೆಗೂ ಕರೆತಂದ್ರು. ಭಾರತದ ನೋಟುಗಳಲ್ಲಿ ಸಹಿ ಹಾಕಿದ್ದ ಏಕೈಕ ಪ್ರಧಾನಿ manmohan singh. ಕೇಂದ್ರ ಹಣಕಾಸು ಸಚಿವರಾಗೋಕ್ಕೂ ಮುನ್ನ, ಭಾರತದ ಪ್ರಧಾನಿಯಾಗೋಕ್ಕೂ ಮುನ್ನ ಭಾರತದ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಆಗಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರ ಇಂದಿರಾ ಗಾಂಧಿ ಆಡಳಿತವಿದ್ದಾಗ ಆರ್ಬಿಐ ಗವರ್ನರ್ ಆಗಿದ್ರು. ಇವರ ಕಾಲದಲ್ಲಿ ಮುದ್ರಿತವಾದ ನೋಟುಗಳಲ್ಲಿ ಸಿಂಗ್ ಅವರ ಸಹಿ ಇತ್ತು. ಪ್ರಧಾನಿಯಾಗಿದ್ದ manmohan singh ಅವರ ಸಹಿ ಹಳೆಯ ನೋಟುಗಳಲ್ಲಿ ಕಾಣಬಹುದು. ಹುಟ್ಟೂರಿನ ಭೇಟಿಯ ಕನಸು ಕನಸಾಗೇ ಉಳಿಯಿತು. manmohan singh ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಸ್ವಾತಂತ್ರ್ಯಕ್ಕೂ ಮುನ್ನ ಪಾಕಿಸ್ತಾನ ಭಾರತದ ಅವಿಭಾಜ್ಯ ಅಂಗವಾಗಿತ್ತು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರ ಬಳಿಕ ಭಾರತ ಪಾಕಿಸ್ತಾನ ಬೇರೆ ಬೇರೆ ಆಯಿತು. ಆಗ manmohan singh ಭಾರತದಲ್ಲೇ ಉಳಿದ್ರು, ಬೆಳೆದ್ರು, ಪ್ರಧಾನಮಂತ್ರಿ ಸ್ಥಾನಕ್ಕೂ ಏರಿದ್ರು. ಆದ್ರೆ manmohan singh ಹುಟ್ಟಿ ಬೆಳೆದಿದ್ದು ಈಗಿನ ಪಾಕಿಸ್ತಾನದ ರಾವಲ್ಪಿಂಡಿಯ ಗಾಹ್ ಅನ್ನೋ ಹಳ್ಳಿಯಲ್ಲಿ. ಆ ಹಳ್ಳಿಗೆ ಹೋಗಬೇಕಂತ ಪ್ರಧಾನಮಂತ್ರಿಗಳಾಗಿದ್ದಾಗಲೂ ಆಸೆ ಪಟ್ಟಿದ್ರು. ಆದ್ರೆ ಆಗಲಿಲ್ಲ. ಆ ನೋವು manmohan singh ಅವರಲ್ಲಿತ್ತು. manmohan singh ಜಗತ್ತಿನ ಅತ್ಯುತ್ತಮ ಆರ್ಥಿಕ ತಜ್ಞರಾಗಿದ್ರು. ರಾಜಕೀಯ ವ್ಯವಸ್ಥೆಯಲ್ಲಿ ಅತ್ಯುತ್ತಮ ಆಡಳಿತಗಾರ ಅಂತ ಕರೆಸಿಕೊಳ್ಳಲು ಆಗ್ಲಿಲ್ಲ. ಹಾಗಾಗಿನೇ ಜನ ಇವರನ್ನ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತ ಕರೆದಿದ್ದೂ ಉಂಟು. ಅದನ್ನು ಮನಸಾರೆ ಸ್ವೀಕರಿಸಿದ ಮಹಾಪುರುಷ manmohan singh. ಏನೇ ಆಗಲಿ, ಭಾರತದ ನಾಗರಿಕನಾಗಿ ದೇಶಕ್ಕೆ ಸಿಂಗ್ ಕೊಟ್ಟ ಕೊಡುಗೆಗಳು ಅಪಾರ. ಹಾಗಾಗಿನೇ ದೆಹಲಿಯಲ್ಲಿರುವ manmohan singh ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ಗಣ್ಯಾತಿ ಗಣ್ಯರೆಲ್ಲ ಬಂದು ಹೋಗ್ತಿದ್ದಾರೆ. ನಾಳೆ ದೆಹಲಿಯ ಕಾಂಗ್ರೆಸ್ ಕಚೇರಿಯಲ್ಲಿ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ನಾಳೆ ಸಿಖ್ ಧರ್ಮದ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ನಡೆಯಲಿದ್ದು, ದೆಹಲಿಯ ರಾಜ್ಘಾಟ್ನಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ನಡೆಯಲಿದೆ. Bureau report, news eighteen.